Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆಯ ಸಾಂಗನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಮುರುಪಿಂಚೆ ಮೂವಳು ಮೂವಿನಲ್ಲಿ, ತೆಲುಗು ಮೂವಿ, ಎಸ್ ಜಾನಕಿಯವರು ಹಾಡಿರುವಂತಹ ಸಾಂಗು. ಜಾನಕಿ ಅಮ್ಮ ಅವರು ತುಂಬಾ ಚೆನ್ನಾಗಿ ಹಾಡಿದ್ದಾರೆ ಈ ಸಾಂಗನ್ನು. ಸಂಗೀತಬದ್ಧವಾದಂತಹ ಈ ಸಾಂಗು ನಮಗೇ ತುಂಬಾ ಕಷ್ಟ ಅನಿಸುತ್ತೆ ಈ ಸಾಂಗ್ ಹಾಡೋದು. ಬನ್ನಿ ನೋಡೋಣ, ಟ್ರೈ ಮಾಡ್ತೀನಿ. ನೀಲೀಲ ಪಾಡದ ದೇವಾ, ಮನವೇ ಆಲಿಂಚವೇಡದ ದೇವಾ, ನನು ಲಾಲಿಂಚು ಮಾಮೋದು ದೇವಾ, ನೀಲೀಲ ಪಾಡದ ದೇವಾ, ನೀಲೀಲ ಪಾಡದ ದೇವಾ, ಸಿಂಧೂರ ರಾಗಂಬು ದೇವಾ, ಆ ಆ ದಿವ್ಯ ಶೃಂಗಾರ ಭಾವಂಪು ದೇವ, ಮಲ್ಲೆ ಚಲವಾಲು ನಿನ ಕೋರು ನೀವು ರಾವ, ಎಲ ನೀಲೀಲ ಪಾಡದ ದೇವ, ಅನುಪಮ ವರದಾನ ಶೀಲ, ಅನುಪಮ ವರದಾನ ಶೀಲ, ವಿಗ ಕನಪಿಂಚು ಕರುಣಾಲವಾಲ, ಎಲ ನೀಲೀಲ ಪಾಡದ ದೇವ, ನೀಲೀಲ ಪಾಡದ ದೇವ, ಸಗಮಪನಿ ನೀಲೀಲ ಪಾಡದ ದೇವ. ನಿಸ್ಸನ ದಪ ಮಗ ಮಗರಿ ಸನಿ ಸ ನಿಗದಮ ಪ ಮಗರಿ ಸಗರಿಣಿ ನೀಲೀಲ ಪಾಡದ ದೇವ. ಸಾರಿ ಸ ನಿ ಸರಿ ಸ ನಿ ನಿ ಸ ಮ ಪ ನಿ ನಿ ಸ ಮ ಮ ಪ ಪ ನಿ ನಿ ಸ ಗ ಗ ಸ ಗ ಗ ಸ ನಿ ನಿ ಸ ಪ ಪ ನಿ ಮ ಮ ಪ ಪ ಗ ಗ ಸ ಸ ಗರಿ ನಿ ಸಾ ನಿ ದ ಪ ಮ ಗರಿ ಸ ನಿ ಸ ಗ ಗ ಸ ಗ ಗ ಸ ಗ ಮ ಪ ಗರಿ ಸ ನಿ ಸ ಗ ಸ ನಿ ನಿ ಪ ಮ ಮ ಪ ನಿ ಪ ನಿ ಪ ಸ ಪ ನಿ ಪ ಸ ನಿ ದ ಪ ಮ ಗರಿ ಸ ನಿ ಸ ಗ ಸ ಗ ಮ ಪ ನಿ ಸ ನಿ ಸ ಗರಿ ನಿ ಸ ರಿ ನಿ ಸ ರಿ ನಿ ನಿ ಸ ದ ರಿ ನಿ ಗರಿ ನಿ ಗರಿ ಸ ನಿ ರಿ ಗರಿ ನಿ ರಿ ಗರಿ ನಿ ನಿ ರಿ ನಿ ನಿ ಸ ಸ ನಿ ರಿ ನಿ ನಿ ಸ ಸ ನಿ ದ ಪ ನಿ ರಿ ನಿ ಸ ಆ ರಿ ನಿ ಸ ಪ ಗ ಮ ಸ ಮ ಪ ನಿ ಸ ರ ಆ ಆ ಸ ನಿ ಪ ನಿ ಸ ಸ ನಿ ಸ ಸ ನಿ ಪ ನಿ ಪ ಸ ಪ ನಿ ದ ನಿ ಮ ದ ನಿ ಪ ನಿ ರ ಸ ಪ ನಿ ದ ರಿ ಸ ರಿ ಸ ಮ ಗ ಪ ಮ ಸ ಸ ನಿ ನಿ ಸ ರಿ ಪ ಸ ಸ ನಿ ಸರಿ ಸ ಸ ಸ ಸರಿ ಗ ರಿ ನಿ ಸರಿ ಗ ರಿ ಸ ರಿ ದ ನಿ ದ ಮ ಪ ಪ ನಿ ಮ ಪ ತ ತ ದ ರಿ ಸ ಗ ಮ ಪ ನಿ ಪ ನಿ ಮ ಪ ಸ ನಿ ದ ಪ ಮ ಪ ನಿ ಪ ನಿ ಪ ಗ ರಿ ಸ ದ ನಿ ಮ ಪ ನಿ ನೀಲೀಳ ಪಾಡುದ ದೇವಾ ನನು ಲಾಲಿಂಚು ಮಾಮುದ ದೇವಾ ನೀಲೀಳ ಪಾಡುದ ದೇವಾ. ಫ್ರೆಂಡ್ಸ್, ಈ ಸಾಂಗು ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಈ ಸಾಂಗು ತುಂಬಾ ಕಷ್ಟಕರವಾದಂತಹ ಸಾಂಗು, ಸಂಗೀತಬದ್ಧವಾಗಿ ಹಾಡುವಂಥ ಸಾಂಗು. ಆದರೆ ಸ್ವರಗಳಲ್ಲಿ ಏನಾದರೂ ತಪ್ಪು ಹಾಡಿರಬಹುದು, ಆದರೆ ತಪ್ಪುಗಳಿದ್ದರೆ ಕ್ಷಮಿಸಿಬಿಡಿ. ಪ್ರತಿಯೊಬ್ಬರೂ ಈ ಸಾಂಗನ್ನು ಹಾಡಬೇಕಾದ್ರೆ ತುಂಬಾ ಕಷ್ಟಪಟ್ಟು ಹಾಡಬೇಕು. ಸಂಗೀತ ಕಲಿತವರು ಮಾತ್ರ ಈ ಸಾಂಗನ್ನು ಹಾಡಲಿಕ್ಕೆ ಸಾಧ್ಯ. ಕಲೀಲಿಲ್ಲ ಅಂತಂದರೆ ಹಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಸ್ವಲ್ಪ ಟ್ರೈ ಮಾಡಿದ್ದೀವಿ. ಎಲ್ಲರಿಗೂ ಈ ಸಾಂಗನ್ನು ಕೇಳಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹೊಸದಾಗಿ ನೋಡೋರು ನಾವು ಕೂಡ ಅವ್ರಿಗೆ ಸಪೋರ್ಟ್ ಇರ್ತೀವಿ. Thank you, thank you very much. ನಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ.